ಎಲ್ಲರಿಗೂ ನಮಸ್ಕಾರ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವತ್ತು ಯುಗಾದಿ ಹಬ್ಬ, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ನಾನು ಇವತ್ತು ಬೆಳಿಗ್ಗೆಯಿಂದಲೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಫಸ್ಟಿಗೆ ಬೆಳ ಬೆಳಿಗ್ಗೆ ಎದ್ದು ಯಾವ್ದು ಕೆಲಸ ಮಾಡ್ತಾ ಇದ್ದೀನಿ ಅಂದರೆ, ಯಾವ ಕೆಲಸ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಮಕ್ಕಳಿಗೆ ಎಣ್ಣೆ ಹಚ್ಚಬೇಕು ಮತ್ತು ದೊಡ್ಡವರೆಲ್ಲ ಎಣ್ಣೆ ಹಚ್ಕೋತಾರೆ. ಹಾಗಾಗಿ ನಮ್ಮ ಮಕ್ಕಳಿಗೆ ನಾನೇ ಎಣ್ಣೆ ಹಚ್ತಾ ಇದ್ದೀನಿ, ಅವ್ರಿಗೆ ಹಚ್ಕೊಳ್ದಿಕ್ಕೆ ಬರಲ್ಲ ಅಂತ ಅಂದ್ಬಿಟ್ಟು ನಾನು ಎಣ್ಣೆ ಹಚ್ತಾ ಇದ್ದೀನಿ. ಎಣ್ಣೆ ಯಾಕಪ್ಪ ಹಚ್ಚೋದು ಅಂತಂದರೆ, ವರ್ಷಕ್ಕೆ ಒಂದು ಸತಿನಾದರೂ ನೀಟಾಗಿ ಎಣ್ಣೆ ಮೈ ತುಂಬ ಎಣ್ಣೆ ಹಚ್ಕೊಂಡ್ರೆ ನಮ್ಮಲ್ಲಿರೋ ಉಷ್ಣಾಂಶ ಎಲ್ಲ ಕಡಿಮೆ ಆಗುತ್ತೆ, ತಂಪಾಗುತ್ತೆ ಅಂತಂದ್ಬಿಟ್ಟು ಎಣ್ಣೆ ಹಚ್ಕೋತಾರೆ. ಅದಕ್ಕೆ ನಮ್ಮ ಅದಕ್ಕೂ ಸಹ ಹಚ್ತಾರೆ. ಮತ್ತು ಇನ್ನು ಯುಗಾದಿ ಹಬ್ಬದ ವಿಶೇಷತೆಯೇ ಎಣ್ಣೆ ಹಚ್ಕೊಳ್ಳೋದು ಅಂತ ಹೇಳ್ತಾರೆ. ಹಾಗಾಗಿ ಯುಗಾದಿ ಹಬ್ಬಕ್ಕೆ ಎಣ್ಣೆನ ಹಚ್ಚಬೇಕು. ಹಂಗಾಗಿ ನನ್ನ ದೊಡ್ಡ ಮಗಂಗೂ ನಾನು ಎಣ್ಣೆ ಹಚ್ಚಿದಾದಮೇಲೆ ನಾನು ಸಣ್ಣ ಮಗಂಗೂ ಎಣ್ಣೆ ಹಚ್ತಾ ಇದ್ದೀನಿ. ಅವನಿಗಂತೂ ನೀನು ಸರಿಯಾಗಿ ಹಚ್ತಾ ಇಲ್ಲ ಅಂತಂದ್ಬಿಟ್ಟು ಅವನೇ ತೊಗೊಂಡು ಎಲ್ಲ ರುಬ್ಕೊಳ್ತಿದ್ದ. ಬೇಡಪ್ಪ, ಆ ರೀತಿ ಮಾಡ್ಕೋಬಾರ್ದು, ತುಂಬ ಎಣ್ಣೆ ಹಚ್ಕೋಬೇಡ, ನಾನೆಲ್ಲ ನೀಟಾಗಿ ಹಚ್ಚುತ್ತೀನಿ ಅಂತಂದು ಹೇಳಿಬಿಟ್ಟು ನಾನೇ ನೀಟಾಗೆಲ್ಲ ಮಕ್ಕಳಿಗೆ ಎಣ್ಣೆನ ಹಚ್ಚಿದೆ. ಇನ್ನು ನಮ್ಮ ಮನೆಯವರು ತೋರಣ ಕಟ್ಟೋಕ್ಕೆ ಅಂತಂದ್ಬಿಟ್ಟು ಪಾಪ ಬೆಳಗ್ಗೆನೇ ಹೋಗ್ಬಿಟ್ಟು ಎಲ್ಲ ತೋರಣ ಕಟ್ಟೋಕ್ಕೆ ಮಾವಿನ ಎಲೆ ಮತ್ತು ಬೇವಿನೆಲ್ಲ ಬೇವಿನ ಸೊಪ್ಪನ್ನ ಎಲ್ಲ ತೊಗೊಬಂದರು. ಅವರೇ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಪಾಪ. ನಾವಿನ್ನು ಒಳಗಡೆ ಕೆಲಸ ಮಾಡಬೇಕಲ್ವ, ಇಲ್ಲಿ ಹೊರಗಡೆ ಎಲ್ಲ ಮಾಡೋದಕ್ಕಾಗಲ್ಲ ಅಂತಂದ್ಬಿಟ್ಟು ನಮ್ಮನೆಯವರೇ ತಂದುಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಇನ್ನು ನಮ್ಮಪ್ಪ ನೀರಿಗೆ ಉರಿ ಹಾಕ್ತಾಯಿದ್ರು, ಅಮ್ಮ ರಂಗೋಲಿ ಎಲ್ಲ ಬಿಟ್ಟು ಒಳಗಡೆ ಬಂದರು. ಇನ್ನು ನಮ್ಮನೆಯವರು ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ರು ಆರ ತೋರಣ ಕಟ್ಟೋದಕ್ಕೆ ಅಂತ ಅಂದ್ಬಿಟ್ಟು ಅವರೆಲ್ಲ ರೆಡಿ ಮಾಡಿಕೊಂಡು ತೋರಣನೂ ಸಹ ಕಟ್ಟಿದ್ರು. ಇನ್ನು ನಾನು ಅಮ್ಮ ಸೇರಿಕೊಂಡು ಕರಗಡು ಮಾಡೋಣ ಅಂತ ಅಂದ್ಬಿಟ್ಟು ನಾವು ಕರಗಡು ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ. ನಾವು ರಾತ್ರಿಯೇ ಎಲ್ಲನ ರುಬ್ಬಿಟ್ಬಿಟ್ಟು ರ ಹಿಟ್ಟೆಲ್ಲ ಕಲಸ್ಬಿಟ್ಟು ರೆಡಿ ಮಾಡ್ಕೊಂಡ್ವಿ. ರಾತ್ರಿಯೇ ಮಾಡೋಣ ಅಂತ ಮಾಡ್ಕೊಂಡ್ವಿ. ಆದರೆ ಅಮ್ಮ ಸ್ವಲ್ಪ ಹುಷಾರಿರಲಿಲ್ಲ, ಜ್ವರ ಬಂದಿತ್ತು, ನನ್ನ ಕೈಲಿ ಆಗಲ್ಲ, ನಿದ್ದೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡ್ರು. ಇನ್ನು ಒಬ್ಬಳೇ ಏನು ಮಾಡೋಕ್ಕಾಗಲ್ಲ ಅಲ್ವಾ ಬಿಡು, ಬೆಳಗ್ಗೆ ಎದ್ದ ತಕ್ಷಣ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ಸಾಂಬಾರು ಮಾಡಿಟ್ಟು ಹಿಟ್ಟನ್ನು ರಾತ್ರಿಯೇ ನಾವು ಕಲಸಿಟ್ಟಿದ್ವಿ. ಹಂಗಾಗಿ ಬೆಳಗ್ಗೆ ಎದ್ದು ಸ್ವಲ್ಪ ಬೇಗ ಎದ್ದು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈಗ ಎದ್ದು ಫಸ್ಟು ಮಕ್ಕಳಿಗೆ ಎಣ್ಣೆ ಎಲ್ಲ ಹಚ್ಬಿಟ್ಟು ನಾವು ಮಾಡ್ಕೊಂಡ್ವಿ. ಇನ್ನು ಆಗಲೇ ಎಲೆ ಎಲ್ಲ ತೆಗ್ದಿಟ್ಟಿದ್ವಲ್ಲ, ಆರಿದ್ರೆ ಮತ್ತೆ ಒಡ್ಕೊಂಡು ಎಣ್ಣೆ ಎಲ್ಲ ಗಲೀಜಾಗ್ಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡು ನಾವು ಈ ರೀತಿ ಮಾಡಿಕೊಂಡೆ. ಇನ್ನು ಪೂ ಇನ್ನು ಪೂಜೆ ಮಾಡಬೇಕಿತ್ತು, ಅದಕ್ಕೆ ಸ್ವಲ್ಪ ಬೇವು ಬೆಲ್ಲನೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೇವು ಬೆಲ್ಲ ಮತ್ತು ಸೊಪ್ಪನ್ನೆಲ್ಲ ರೆಡಿ ಮಾಡಿಕೊಂಡೆ. ನಾನು ಬೇವಿನ ಸೊಪ್ಪು ಮಾವಿನ ಎಲೆ ಎಲ್ಲ ರೆಡಿ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡಿಕೊಂಡೆ. ಇನ್ನು ನಾನು ಸ್ನಾನ ಮಾಡ್ಕೊಬಂದು ಬೇಗ ದೀಪ ಹಚ್ಬಿಡೋಣ, ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ದೀಪ ಹಚ್ಚಿ ಪೂಜೆ ಮಾಡಿದೆ. ಇನ್ನು ನಾವು ಪೂಜೆ ಆಗೋ ತನಕ ಊಟ ಮಾಡಲ್ಲ, ಸೊ ಹಂಗಾಗಿ ಪೂಜೆ ಎಲ್ಲ ಮುಗಿದಾದ್ಮೇಲೆ ಊಟ ಮಾಡ್ತಾಯಿದ್ವಿ. ಇವತ್ತಿನ ಅಡುಗೆಗೆ ನಾವು ಚಿತ್ರಾನ್ನ, ಅನ್ನ, ಸಾಂಬಾರು, ಪಲ್ಯ, ಕೋಸಂಬರಿ ಮಾಡಬೇಕಾಗಿತ್ತು, ಮಾಡೋಕ್ಕಾಗಲಿಲ್ಲ. ಮಧ್ಯಾಹ್ನ ಟೈಮ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಲಿಲ್ಲ, ನೆನಕಿಟ್ಟಿದ್ದೀವಿ, ಮಾಡಬೇಕು ಆಮೇಲೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಮ್ಮ ಸುಮ್ಮನೆ ಆದರು. ಇನ್ನು ನಮ್ಮ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾವೆಲ್ಲರ ಜೊತೆಯಲ್ಲೇ ಕುತ್ಕೊಂಡು ಊಟ ಮಾಡಿದ್ವಿ. ಅಮ್ಮಂಗೆ ಹುಷಾರಿರಲಿಲ್ಲ ಅಂತ ಹೇಳಿದೆ ಅಲ್ವಾ, ಪಾಪ ಅಮ್ಮ ತುಂಬ ಸುಸ್ತಾಗ್ಬಿಟ್ಟಿದ್ರು, ಅವ್ರು ನೀಟಾಗಿ ಊಟನೂ ಮಾಡಲಿಲ್ಲ, ಸುಮ್ಮನೆ ಕುಂತಿದ್ರು. ಸೊ ನಾವು ಊಟ ಮಾಡಿಕೊಂಡು ಇನ್ನು ನಮ್ಮ ಊರಿಗೆ ಹೋಗ್ಬೇಕಾಗಿತ್ತು, ದೇವರಿಗೆ ಹಣ್ಕಾಯಿ ಮಾಡಿಸ್ಕೊಬರ್ಬೇಕಿತ್ತು. ಹಂಗಾಗಿ ನಾವು ಊರಿಗೆ ಹೊರಟು ಬಂದ್ವಿ.
ಇದು ನನ್ನ ಗಂಡನ ಮನೆ. ಸೊ ನಾವು ನಮ್ಮ ಮನೇನ ಬೇರೆಯವ್ರಿಗೆ ಕೊಟ್ಟಿದ್ದೀವಿ, ಅವರು ಬೇರೆ ಇದ್ದಾರೆ. ಹಂಗಾಗಿ ನಾವು ನಮ್ಮ ಮಾಮನ ಮನೆ ಹತ್ರನೇ ಬರ್ತೀವಿ, ಯಾವಾಗ ಬಂದರೂ ನಾವು ಇಲ್ಲಿಗೆ ಬರೋದು. ಇನ್ನು ನಾವು ದಿನ್ನೆ ಗುಡಿ ಹತ್ರ ಹೋಗ್ಬಿಟ್ಟು ದೇವ್ರುಗಳಿಗೆ ಕಾಯಿ ಒಡ್ಕೊಂಡು ನಮ್ಮ ತಾತ ಅಜ್ಜಿ ಗುಡ್ಡೆಗೆ ಹೋಗಿ ಹಂಗೆ ನಮಸ್ಕಾರ ಮಾಡಿಕೊಂಡು ಕಾಯಿ ಒಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇದು ಜುಂಜಪ್ಪನ ಗುಡಿ. ಫಸ್ಟ್ಗೆ ನಾವು ಜುಂಜಪ್ಪನ ಗುಡಿ ಹತ್ರ ಬಂದ್ವಿ. ಯಾಕಂದರೆ ನಾ ಇಲ್ಲಿ ನಮ್ಮ ಮನೆಯವರೇ ಕಾಯಿ ಒಡಕಬೇಕು, ನಾವು ಲೇಡೀಸ್ ಯಾರೂ ಪೂಜೆ ಮಾಡಲ್ಲ, ಯಾವತ್ತೂ ಮಾಡಿಲ್ಲ, ನಾನು ನೋಡೂ ಇಲ್ಲ ಪೂಜೆ ಮಾಡಿರೋದನ್ನು. ಹಾಗಾಗಿ ನಮ್ಮ ಮನೆಯವರನ್ನೇ ಭೂತಪ್ಪನ ಗುಡಿ ಹತ್ರ ನಿಂತ್ಕೊಂಡು ಪೂಜೆ ಮಾಡ್ಕೊಂಡು ಬಂದರು ನನ್ನ ಮಕ್ಕಳು ಅವರು. ನಾನು ಆಚೆನೇ ನಿಂತ್ಕೊಂಡಿದ್ದೆ. ಇನ್ನು ಯಾಕಪ್ಪ ನಾವು ಈ ರೀತಿ ಪೂಜೆ ಮಾಡ್ತೀವಿ ಅಂತ ಅಂದರೆ, ನಾವು ನಮ್ಗೆ ಯಾವುದೇ ಯುಗಾದಿ ಹಬ್ಬದ ವಿಶೇಷತೆಯೇ ಇದು. ನಾವು ಯಾವಾಗಲೂ ಈ ರೀತಿ ಬಂದು ನಾವು ಪೂಜೆನ ಮಾಡೋಲ್ಲ, ಯುಗಾದಿ ಹಬ್ಬದಲ್ಲಿ ಮಾತ್ರ ಈ ರೀತಿ ದಿನ್ನೆ ಗುಡಿ ಹತ್ರ ಬಂದುಬಿಟ್ಟು ಪೂಜೆ ಮಾಡ್ತೀವಿ. ಇನ್ನು ಭೂತಪ್ಪನ ಗುಡಿ ಹತ್ರ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ಇಲ್ಲಂತೂ ತುಂಬಾ ಕಳೆ ಬೆಳೆದಿತ್ತು, ಸ್ವಲ್ಪ ಯಾರೋ ಕ್ಲೀನ್ ಮಾಡಿದರು ನೀಟಾಗಿ. ತುಂಬ ಜನ ಬಂದು ಅಲ್ಲೇ ಪೂಜೆ ಮಾಡ್ಕೊಂಡು ಹೋಗಿದ್ರು. ನಾವೇ ಮಧ್ಯಾಹ್ನ ಆಗಿತ್ತು, ಈಗ ಈ ಮ ಸುಮಾರು ಮಧ್ಯಾಹ್ನ ಮಟ ಮಟ ಮಧ್ಯಾಹ್ನ ಎರಡು ಗಂಟೆ ಆಗಿತ್ತು. ತುಂಬಾ ಬಿಸಿಲಿತ್ತು, ಕಾಲೆಲ್ಲ ಸುಟ್ಟೋಗ್ತಾಯಿದ್ವು ಮಣ್ಣಲ್ಲಿ. ತುಂಬ ದಿನ ಆಗಿತ್ತಲ್ವ ಈ ರೀತಿ ಮಣ್ಣಲ್ಲಿ ಕ ಬಿಸಿ ಬರೀ ಕಾಲಲ್ಲೆಲ್ಲ ಓಡಾಡಿಬಿಟ್ಟು, ಹಂಗಾಗಿ ತುಂಬಾ ಕಾಲೆಲ್ಲ ಸುಡ್ತಾ ಇದ್ವು. ಆದರೂ ಬೇಗನೆ ಪೂಜೆ ಮಾಡ್ಕೊಂಡು ಹೋಗೋಣ, ಮಕ್ಕಳೆಲ್ಲ ಬಿಸಿಲಲ್ಲಿದ್ದಾವೆ ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ಬೇಗನೆ ಪೂಜೆ ಮಾಡಿಕೊಂಡ್ರು. ಇನ್ನು ಕಾಯೆಲ್ಲ ಒಡಕಿ ತೀರ್ಥ ಮನೆಗೆ ಮತ್ತು ಹೊಲಕ್ಕೆ ಹಾಕೋಣ ಅಂತಂದ್ಬಿಟ್ಟು ಒಂದು ವಾಟ್ರ್ ಕ್ಯಾನಲ್ಲಿ ತೀರ್ಥನೂ ಇಟ್ಕೊಂಡ್ವಿ ನಾವು. ನಮಗಂತೂ ಭೂತಪ್ಪ ತುಂಬಾ, ನಾವು ಅವತ್ತು ಇವತ್ತಿನವರೆಗೂ ಭೂತಪ್ಪನ ತುಂಬ ನಂಬಿದ್ದೀವಿ. ಭೂತಪ್ಪಂದು ಒಂದು ಲಾಗ್ ಮಾಡಿ ಹಾಕ್ತೀನಿ, ತುಂಬ ವಿಶೇಷತೆ ಇದೆ ಭೂತಪ್ಪಂದು. ಸೊ ಪುರ್ಲಳ್ಳಿ ಭೂತಪ್ಪ ಮತ್ತು ಹನುಮನಹಳ್ಳಿ ಭೂತಪ್ಪ ಅಂತ ಇದೆ. ಅಲ್ಲಿ ಅಲ್ಲಿಗೆ ಹೋದರೆ ನಮ್ಮ ಕಷ್ಟಗಳೆಲ್ಲ ಬೇಗ ಪರಿಹಾರ ಆಗ್ತವೆ ಅಂತ ನಾವು ಬೆಂಗ್ಳೂರಿಗೆ ಹೋಗೋದಕ್ಕಿಂತ ಮುಂಚೆ ಎಲ್ಲ ಅಲ್ಲೇ ಹೋಗಿ ನಾವು ಶಾಸ್ತ್ರ ಗೀಸ್ತ್ರ ಎಲ್ಲ ಕೇಳಿ ಅಲ್ಲೇ ಅಯ್ಯಪ್ಪನ ಒಪ್ಪಿಗೆ ತೊಗೊಂಡೆ ನಾವು ಬೆಂಗಳೂರಿಗೆ ಬಂದಿದ್ದು. ಅಯ್ಯಪ್ಪ ಒಪ್ಪಿಗೆ ಕೊಟ್ಟ ಮೇಲೇ ನಾವು ಬಂದಿದ್ದು. ಅದನ್ನು ನಿಮ್ಗೊಂದು ಸತಿ ವೀಡಿಯೋ ಮಾಡಿ ಹಾಕ್ತೀನಿ ಭೂತಪ್ಪನ ಬಗ್ಗೆನ. ಅಯ್ಯಪ್ಪ ಏನೇ ಇದ್ದರೂ ಎಲ್ಲನೂ ಹೇಳ್ತಾರೆ. ಇನ್ನು ನಾವು ನಮ್ಮ ತಾತನ ಗುಡ್ಡೆ ಹತ್ರ ಬಂದ್ವಿ. ಸೊ ತಾತಂಗೂ ಎಡೆ ಎಲ್ಲ ಹಾಕ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಬಂದ್ವಿ. ನಮ್ಮ ಮನೆ ದೇವರಾದಂತಹ ಬೇನಳಮ್ಮ ತಾಯಿಗೆ ನಾವು ಕಾಯಿ ಒಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಅಲ್ಲೇ ನಮ್ಮ ಮಾಮ ಇದ್ದರು, ಅವರೇ ಕಾಯಿ ಒಡ್ಕೊಂಡು ಕೊಟ್ಟರು. ಮಾಮ ಆಗಬೇಕು ಅವರು, ಅವರೇ ಪೂಜೆ ಮಾಡೋದು ತಾಯಿಗೆ. ಹಂಗಾಗಿ ಅವ್ರು ಅಲ್ಲೇ ಇದ್ದರು, ಅವರೇ ಪೂಜೆನೂ ಮಾಡಿಕೊಟ್ರು. ನಮಗೆ ತುಂಬಾ ಖುಷಿ ಆಯಿತು. ಯಾಕಂದರೆ ನಾವು ಬೇನಳಮ್ಮ ತಾಯಿ ಅಂದರೆ ನಮ್ಗೆ ಅಷ್ಟು ತಾಯಿ ನಮ್ಮ ಮನೆ ದೇವರು ಅವರು. ಸೊ ಹಂಗಾಗಿ ತಾಯಿಗೆ ನಮಸ್ಕಾರ ಮಾಡಿಕೊಂಡು ನಾವು ಹಣ್ಕಾಯಿ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಯಾಕಂದರೆ ಪ್ರತಿದಿನವೂ ನಾವು ಯಾವಾಗಲೂ ಬರಲ್ಲ ಅಲ್ವ ಇಲ್ಲಿ, ಯಾವಾಗ ವರ್ಷಕ್ಕೊಂದ್ಸತಿ ಬರ್ತೀವಿ. ಹಂಗೂ ಏನಾದರೂ ನಾವು ಕಣ್ಕಾಯಿ ಮಾಡಿಸ್ಕೋಬೇಕು ಅಂತಂದರೆ ಊರಲ್ಲಿ ಒಂದು ಗುಡಿ ಇದೆ, ಹಂಗಾಗಿ ಅಮ್ಮನವ್ರಿಗೆ ಅಲ್ಲೇ ಪೂಜೆ ಮಾಡ್ಕೊಂಡು ಬರ್ತೀವಿ. ಹಂಗಾಗಿ ಇವತ್ತು ದಿನ್ನೆ ಗುಡಿ ಹತ್ರ ಬಂದುಬಿಟ್ಟು ಅಮ್ಮನವ್ರಿಗೆ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಇನ್ನು ಬಂದಾದಮೇಲೆ ನಾವು ಹೊಲ್ದತ್ರ ಹೋಗೋಣ ಸ್ವಲ್ಪ ಹೊತ್ತು ಅಂತ ಅಂದ್ಬಿಟ್ಟು ಹೊಲ್ದತ್ರ ಬಂದ್ವಿ. ಇದು ನಮ್ಮ ಮಾಮರ ಹೊಲ. ಅವರು ಸೇವಂತಿಗೆ ಹೂವಿನ ಗಿಡ ಹಾಕಿದ್ದಾರೆ ಮತ್ತು ಗದ್ದೆನೂ ಹೊಡೆದಿದ್ದಾರೆ. ಸೇವಂತಿಗೆ ಗಿಡ ಅಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಗ್ತಾಯಿತ್ತು. ಈ ಥರ ನಾವು ಹೊಲ್ದತ್ರ ಬಂದು ಊರಿಗೆಲ್ಲ ಬಂದಾಗ ಈ ಥರ ಹೊಲ್ದತ್ರ ಬರೋದೇನೋ ಒಂಥರ ಖುಷಿ. ಇನ್ನು ಇಲ್ಲಿ ಗದ್ದೆ ಹತ್ರ ಬಂದ್ವಿ. ಅಜ್ಜಿ ಆಲ್ರೆಡಿ ಬಂದಿದ್ದರು. ಯಾಕೆಪ್ಪ ಅಂತ ಅಂದರೆ ಇವಾಗ ನಾಲ್ಕು ಗಂಟೆ ಮೇಲೆ ತುಂಬಾ ಹಕ್ಕಿಗಳು ಬರ್ತಾವಲ್ವ, ಭತ್ತನೆಲ್ಲ ಕುಕ್ಕುತ್ತೆ, ಭತ್ತ ಎಲ್ಲ ಉದುರುತ್ತೆ ಅಂತ ಅಂದ್ಬಿಟ್ಟು ಅಜ್ಜಿ ಅಕ್ಕಿ ಹೊಡೆಯೋದಕ್ಕೆ ಅಂತ ಬಂದಿದ್ದರು. ಸೊ ಹಂಗಾಗಿ ನಾವು ಅವ್ರ ಜೊತೆನೇ ಬಂದ್ವಿ ಅಕ್ಕಿ ಹೊಡೆಯೋದಕ್ಕೆ ಅಂತ ಅಂದ್ಬಿಟ್ಟು, ಹಂಗೆ ಹೊಲನೂ ನೋಡ್ಕೊಂಡಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಬಂದ್ವಿ. ನಾನಂತೂ ಈ ಗದ್ದೆ ಹಾಕುವಾಗ ಬಂದಿರಲಿಲ್ಲ. ಸೊ ಹಂಗಾಗಿ ನನಗೆ ಗದ್ದೆ ನೋಡಬೇಕು ಅಂತ ಆಸೆ ಆಗ್ತಿತ್ತು. ಯಾಕಪ್ಪ ಅಂತಂದರೆ ಮುಂಚೆ ನಾವು ಗದ್ದೆ ಹೊಡಿತಿದ್ವಿ. ನಮಗೆ ಗದ್ದೆ ಅಂದರೆ ತುಂಬಾ ಇಷ್ಟ. ಗದ್ದೆ ನಮಗೆ ಚೆನ್ನಾಗಿ ಕೈ ಎತ್ತಿತ್ತು. ನಾವು ನಿಜವಾಗ್ಲೂ ಯಾವ ಯಾವ ಸತಿ ಗದ್ದೆ ಹೊಡೆದ್ರೂ ಅಷ್ಟೇ ಚೆನ್ನಾಗಿ ತೆನೆ ಹೊಡಿತಾ ಇತ್ತು. ಹಾಗಾಗಿ ನಮಗೆ ಗದ್ದೆ ತುಂಬಾ ಚೆನ್ನಾಗಿ ಕೈ ಎತ್ತಿತ್ತು. ಏನು ಮಾಡ್ತೀರಾ, ನಾವು ಬೆಂಗ್ಳೂರಿಗೆ ಹೋಗ್ಬಿಟ್ವಿ, ಎಲ್ಲ ವ್ಯವಸಾಯನೂ ಬಿಟ್ವಿ. ಹಾಗಾಗಿ ಈ ಥರ ಹೊಲ್ದ ಹತ್ರ ಬರೋದು ಎಲ್ಲ ನನಗಂತೂ ತುಂಬಾ ಇಷ್ಟ. ನಮ್ಗೆ ಯಾವಾಗಲೇ ಅಷ್ಟೇ ಮನ್ಸಿಗೆ ಬೇಜಾರಾದಾಗಲಿ ನೋವಾದಾಗಲಿ ಈ ರೀತಿ ಹಚ್ಚ ಹಸ್ರು ಇರೋವಂಥ ಜಾಗಕ್ಕೆ ಬಂದಾಗ ನಮ್ಮ ನಮಗೆಷ್ಟೋ ಮನ್ಸಿಗೆ ಸಮಾಧಾನ ಸಿಗುತ್ತೆ, ಏನೋ ಒಂಥರ ಖುಷಿಯಾಗುತ್ತೆ ಈ ಹಸ್ರನ್ನ ನೋಡ್ತಾ ಇದ್ದರೆ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ, ನಾನು ಯಾವ ಟೈಮಲ್ಲಾಗಲಿ ಊರಿಗೆ ಬಂದ ತಕ್ಷಣ ನಾನು ಹೊಲ್ತಕ್ಕೆ ಹೋಗೋದು ನಂದು ಹ್ಯಾಬಿಟ್ ಆಗಿಬಿಟ್ಟಿದೆ. ಇನ್ನು ಅಜ್ಜಿ ಇಲ್ಲಿ ಪಾಪ ಅಕ್ಕಿನ ಹೊಡಿತಾ ಇದ್ದಾರೆ. ಇವ್ರಿಗೆ ತುಂಬ ವಯಸ್ಸಾಗಿದೆ, ಏನಿಲ್ಲ ಅಂದರೂ ಒಂದು ಎಂಬತ್ತು ವರ್ಷ ಆಗಿದೆ. ಈ ತ್ರೀ ಇಯರ್ಸ್ ಬ್ಯಾಕ್ ಅಜ್ಜಿಗೆ, ನಮ್ಮ ಅಜ್ಜಿಗೆ ತ್ರೀ ಇಯರ್ಸ್ ಬ್ಯಾಕು ಸ್ಟ್ರೋಕ್ ಹೊಡೆದಿತ್ತು. ಹಂಗಾಗಿ ಅಜ್ಜಿ ತುಂಬ ವೀಕ್ ಆಗಿಬಿಟ್ಟಿದ್ರು. ಇಲ್ಲಿ ನಾವು ಆಸ್ಪತ್ರೆಗೆ ಕರ್ಕೊಂಡಾಗ ಅಜ್ಜಿಗೆ ಎಲ್ತ್ ಅವರು ಸರಿ ಹೋಗೋದೇ ಇಲ್ಲ, ತುಂಬ ಖರ್ಚಾಗುತ್ತೆ ಅಂತ ಹೇಳಿದರು. ಹಿಂಗೆ ಯಾರೋ ಒಬ್ಬರು ತೋವಿನಕೆರೆ ಹತ್ರ ಎಂಥದ್ದು ಗೋಡ್ಗೆರೆನೋ ಏನೋ ಇದೆ, ಗೋಡ್ಗೆರೆ ಇಲ್ಲ ಅದೇನೋ ಇದೆ, ಆ ಹೆಸರು ಮರ್ತೋಗಿದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ನೆನ್ಪು ಮಾಡ್ಕೊಂಡು ಹೇಳ್ತೀನಿ ನಿಮಗೆ. ಆ ಊರಲ್ಲಿ ನಾಟಿ ಔಷಧಿ ಕೊಡ್ತಾರೆ. ಕೇವಲ ಬರೀ ನಮಗೆ ಸಾವಿರ ರೂಪಾಯಿ ಮಾತ್ರ ಆಗುತ್ತಷ್ಟೇ. ಆ ಒಂದು ನಮ್ಮ ಅಜ್ಜಿಗೆ ಒಂದು ಮೂರು ಸತಿ ಕರ್ಕೊಂಡು ಹೋಗಿದ್ವಿ. ಅಲ್ಲೊಂದು ಆಯಿಲು ಮತ್ತು ಮಾತ್ರೆನ ಕೊಡ್ತಾರೆ. ಆ ಮಾತ್ರೆನ ಪ್ರತಿದಿನ ಬೆಳಿಗ್ಗೆ ಸಾಯಂಕಾಲ ಕೊಡಬೇಕು. ತೈಲನೂ ಅಷ್ಟೇ ಬೆಳಗ್ಗೆ ಸಾಯಂಕಾಲ ಹಚ್ಚೋದ್ರಿಂದ ತುಂಬ ಕ್ಯೂರ್ ಆಗ್ತಾರೆ ಅಂತ ಹೇಳಿದರು. ಹಾಗಾಗಿ ಅದೇ ರೀತಿ ಸತತವಾಗಿ ಒಂದು ಮೂರು ನಾಲ್ಕು ತಿಂಗಳು ಆ ರೀತಿ ಮಾಡಿದ್ದಕ್ಕೆ ಅಜ್ಜಿ ಅವರ ಅವರಷ್ಟಕ್ಕೆ ಅವರೇ ಓಡಾಡಿಕೊಂಡು ಬರ್ತಾರೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿದ್ದಾರೆ ನಮ್ಮ ಅಜ್ಜಿ ಅಂದರೆ, ಹೊಲ್ದ ಹತ್ರ ಮನೆ ಹತ್ರ ಅವರಾಗ ಅವರೇ ಓಡಾಡ್ಕೊಂಡು ಬರ್ತಾರೆ. ಇನ್ನು ನನ್ನ ಮಗನೂ ಅಷ್ಟೇ, ಅಜ್ಜಿಗೆ ತುಂಬ ಓಡಾಡೋದಕ್ಕಾಗಲ್ಲ, ಕಾಲು ನೋವು ಬರುತ್ತೆ ಅಂತ ಅಂದ್ಬಿಟ್ಟು ಅವನೇನೆ ಅಕ್ಕಿ ಹೊಡೆಯೋದಕ್ಕೆ ಅಂತ ಅಂದ್ಬಿಟ್ಟು ಒಂದು ರೌಂಡ್ ಹೋಗ್ಬಿಟ್ಟು ಬಂದ. ಇನ್ನು ನಾನು ಈ ಹಸ್ರನ್ನೆಲ್ಲ ನೋಡಿ ಒಂಥರ ಏನೋ ಖುಷಿ ಆಗ್ತಾಯಿತ್ತು. ಇನ್ನು ಅಲ್ಲಿಂದ ನಾವು ಹೊರಟ್ವಿ. ಆರು ಗಂಟೆ ಆಗಿತ್ತು ಮನೆಗೆ ಬಂದಾಗ. ಇನ್ನು ಮನೆ ಹತ್ರ ಬಂದು ಟೀ ಕಾಸು ಕೊಟ್ಟರು ಅಕ್ಕ, ಎಲ್ಲ ಟೀ ಕುಡಿದು ಹೊರಟ್ವಿ. ಇದು ಇವತ್ತಿನ ನನ್ನ ಲಾಗ್ ಆಗಿತ್ತು. ನಿಮ್ಗೆ ಏನು ಅನ್ನಿಸ್ತು ಅನ್ನೋದ್ರು ಕಾಮೆಂಟಲ್ಲಿ ತಿಳಿಸಿ friends. Thank you all, bye.